ಅವ್ರ ಕ್ಲಾಸ್ ಇವ್ರ ಕ್ಲಾಸ್ ಇವ್ರ ಕ್ಲಾಸ್ ನಿದ್ದೆ ಬರ್ತಾ ಇರ್ತದೆ ಸಾಕಷ್ಟು ಕಷ್ಟ ನೋವುಗಳು ಇರ್ತವೆ ನೋವುಗಳು ಇರ್ತವೆ ಏನೋ ಇರ್ತವೆ ಅದನ್ನೆಲ್ಲ ತ್ಯಜಿಸ್ ಕೂಡ ಕೇಳಕತ್ತಿರಲ್ಲ ಇವ್ರಿ ಅವನೇನಂದ ಇವನೇನಂದು ಅಕ್ಕಿ ಏನಂದು ಇಕ್ಕಿ ಏನಂದು ಯೂಸ್ ಇಲ್ಲ ಬೆಳಕಂದ್ರೆ ಯಾರ ಬಫೆಟ್ ಇರ್ತಾನ ಅವ್ನು ಮಾತ್ರ ಸೆಲೆಕ್ಷನ್ ಮಾಡ್ತದೆ ಹೀರೆ ಸಿಕ್ಕೊಂಡು ನೀವ್ ಮಾಡ್ರಿ ಏನ್ ಮಾಡ್ರಿ ಕೂಡ ಚಂದನೆ ಅದು ಪೋಸ್ಟ್ ಇಷ್ಟೇ ಇರೋದು ಬಟ್ ನೀವು ಇಷ್ಟು ಜನ ಗಟರ್ ಗಟರ್ಕ್ಕಿಂತ ಆ ಕಡೆ ಆ ಕಡೆ ಇರ್ತದೆ ಮನೆಯಾಗ ಯಾಕಂದ್ರೆ ನಾವು ಹಂಗೆ ಬಂದಿರ್ತಕ್ಕಂಥದ್ದು ಬಟ್ ನೀವು ಇಷ್ಟು ಜನ ದಾರ್ವರಿ ಯಾರ್ ತಮ್ಮ ನಿಮಿಷ ಆಮೇಲೆ ನೇಚರ್ ಸೆಲೆಕ್ಷನ್ ಒ ನ್ಯಾಚುರಲ್ ಸೆಲೆಕ್ಷನ್ ಅಂದ್ರೆ ನೇಚರ್ ಎಂತ ಸೆಲೆಕ್ಟ್ ಮಾಡ್ತದೆ ಅಂದ್ರೆ ಯಾರ ಫಿಟ್ ಇರ್ತಾನ ಅವನ್ ಮಾತ್ರ ಸೆಲೆಕ್ಷನ್ ಮಾಡ್ತದೆ ಅಂದ್ರೆ ನಿಮ್ ಜಾಬ್ ಸೆಲೆಕ್ಷನ್ ಆಗುತ್ತೆ ಅಂತ ಈ ನೇಚರ್ ಯಾರು ರೆಕೂಟ್ಮೆಂಟ್ ನೇಚರ್ ಗೌರ್ಮೆಂಟ್ ಯಾರು ಸೆಲೆಕ್ಟ್ ಮಾಡ್ತದೆ ಫಿಟ್ ಇರ್ತಕ್ಕಂಥದ್ರೆ ಫಿಟ್ ಯಾವಾಗ ಗೊತ್ತಾಗುತ್ತೆ ಸ್ಟ್ರಗಲ್ ಫಾರ್ ಎಕ್ಸಿಸ್ಟೆನ್ಸ್ ಈಗ ನೀವ್ ಓದಿರಲ್ಲ ನೋಡ್ರಿ ಅವ್ರ ಕ್ಲಾಸ್ ಇವ್ರ ಕ್ಲಾಸ್ ನಿದ್ದಿ ಬರ್ತಾ ಇರ್ತದೆ ಸಾಕಷ್ಟು ಕಷ್ಟ ನೋವುಗಳು ಇರ್ತವೆ ನೋವುಗಳು ಇರ್ತವೆ ಏನೋ ಇರ್ತವೆ ಅದನ್ನೆಲ್ಲ ಕೂಡ ಕೇಳಕತ್ತಿರಲ್ಲ ಇದು ಸ್ಟ್ರಗಲ್ ಫಾರ್ ಎಕ್ಸಿಸ್ಟೆನ್ಸ್ ಇದ್ರ ಮಾಡಿದ್ರೆ ಮಾತ್ರ ನೀವು ಹಂಡ್ರೆಡ್ ಪರ್ಸೆಂಟ್ ನಿಮ್ಮನ್ನ ನೇಚರ್ ಸೆಲೆಕ್ಷನ್ ಮಾಡ್ತದೆ ಅಲ್ಲಿ ನೇಚರ್ ಸೆಲೆಕ್ಷನ್ ಮಾಡುತ್ತೆ ಇಲ್ಲಿ ನಿಮ್ ಗೌರ್ಮೆಂಟ್ ಸೆಲೆಕ್ಷನ್ ಮಾಡ್ತದೆ ಗೊತ್ತಿಲ್ಲ ನಾಲ್ಕೈದು ನಿಮಿಷ ನಿಮಗೆ ಕಾನ್ಸನ್ಟ್ರೇಷನ್ ಆ ಕಡೆ ಕಡೆ ಹೋಗ್ಲಾರ ನೋಡ್ಬೇಕು ಗೊತ್ತಿಲ್ಲ ಸುಮ್ನೆ ಚಿಟ್ ಚಾಟ್ ಮಾಡ್ಕೊಂತ ಆ ಕಡೆ ಸ್ವಲ್ಪ ಏನ್ ತಡಿ ಅಥವಾ ಏನ್ ಲೈವ್ ಚಾಟ್ ಮಾಡಕತ್ತಾರು ತಡಿ ಅವ್ನ ಏನಂದ ಇವನ್ ಏನಂದು ಅಕ್ಕಿ ಏನಂದು ಯೂಸ್ ಇಲ್ಲ ಅವೆಲ್ಲ ಗೊತ್ತಿರ್ಲಿ ಅವೆಲ್ಲ ಯೂಸ್ ಇಲ್ಲ ಏನ ಯೂಸ್ ಇರ್ತಕ್ಕಂಥ ಚಾಟ್ ಮಾಡ್ರಿ ನಡೀತೀವಿ ಅರ್ಥ ಆಯ್ತಾ ನಿಮ್ಮ ಕೊನೆಗೆ ನಾನು ಹೇಳ್ತಕ್ಕ ಒಂದೇ ನಿಮ್ಮ ಲೈಫ್ ಬಗ್ಗೆ ಸೀರಿಯಸ್ ಇದುಕೊಂಡು ನೀವ್ ಏನನ್ನ ಮಾಡ್ರಿ ಏನ್ ಮಾಡ್ರಿ ಕೂಡ ಚಂದನೆ ಅದು ನಿಮ್ ನಿಮ್ ಲೈಫ್ ಬಗ್ಗೆ ಸೀರಿಯಸ್ ಇಲ್ಲ ಒಂದು ಒಂದು ಜಾಬ್ ಆಗಲಿಲ್ಲ ನಿಮ್ಮ ಯೋಗ್ಯತೆಗೆ ಅಥವಾ ನಿಮ್ಮ ಅರ್ಹತೆ ನಿಮ್ಮ ಒಂದು ಜಾಬ್ ತಗೊಳಕಾಗ್ರ ಮತ್ತೆ ನೀವ್ ಏನ್ ಚಾಟ್ ಮಾಡಿ ಏನ್ ಮಾಡ್ತೀರಿ ಹೌದಲ್ಲ ಅಂದ್ರೆ ಹಿಂಗ್ ಹೇಳ್ದ ಸ್ವಲ್ಪ ಬಡಪ್ಪ ಯಾಕ ಬಾಳ ಭಯತ್ತರ ಸರ್ ಯಾವಾಗ ಬೈತಿರ್ತಾರ ಹಂಗಲ್ಲ ನಾನು ಹೇಳೋದೇನಪ್ಪ ಅಂತಂದ್ರೆ ನೀವಾಗ್ಲಿ ನಾನಾಗ್ಲಿ ಬಿಕಾಸ್ ಏನಪ್ಪಾ ಅಂದ್ರೆ ನೀವು ನನ್ನ ಏನಪ್ಪ ಅಂದ್ರೆ ಸಹೋದರ ಸ್ಥಾನದಲ್ಲಿ ಇರ್ತಕ್ಕಂತಾರೆ ಹೌದಲ್ಲಪ್ಪ ಎಲ್ಲರಪ್ಪ ನಮಗೂ ಏನಪ್ಪ ಸ್ವಲ್ಪ ಜವಾಬ್ದಾರಿ ಇದೆ ಅರ್ಥ ಆಯ್ತಾ ಈಗ ನಾವು ಒಂದ್ ಜಾಬ್ ಅಂದ್ರೆ ಒಂದ್ ಮಟ್ಟಕ್ಕೆ ಬಂದಿದಿನ ಸೊ ನೀವು ಹಂಗೆ ಬಹಳಷ್ಟು ಕೆಳ ಹಂತದಲ್ಲಿ ಇರ್ತೀರಿ ಕೆಳ ಅಂತಂದ್ರೆ ಅಂದ್ರೆ ಗೊತ್ತಲ್ಲ ಗಟರ್ ಗಟ್ರಕ್ಕಿಂತ ಆ ಕಡೆ ಆ ಕಡೆ ಇರ್ತದೆ ಮನೆಯಾಗ ಯಾಕ ನಾವ್ ಹಂಗೆ ಬಂದಿರತಕ್ಕಂಥ ಅಂತ ಪರಿಸ್ಥಿತಿ ಇಟ್ಕೊಂಡು ನಾವೇನಪ್ಪ ಅಂದ್ರೆ ಡಿಮಾಕ್ ಮಾಡಕ್ ಹೋದ್ರೆ ನಡೆಯಲ್ಲ ಡಿಮಾಕ್ ಯಾರು ಮಾಡ್ಬೇಕು ಇದ್ದವ್ರು ಮಾಡಬೇಕು ಅರ್ಥ ಆಯ್ತಾ ಇರೋದಪ್ಪ ಅರ್ಥ ಏನಂದ್ರೆ ನಾವು ಅಟ್ಲೀಸ್ಟ್ ಆ ಮಟ್ಟಕ್ಕೆ ಬೆಳಿಬೇಕು ಡಿಮಾಕ್ ಮಾಡ ಆ ಮಟ್ಟಕ್ ಬೆಳಿ ಆ ಮಟ್ಟಕ್ ಓದು ಅಚೀವ್ಮೆಂಟ್ ಮಾಡು ಅಂದ್ರೆ ಅದಕ್ಕೆ ಒಂದು ಅರ್ಥ ಆಯ್ತು ಅರ್ಥ ಆಯ್ತಾ ಇಲ್ಲ ಅಂದ್ರೆ ಅಪ್ಪ ಅಮ್ಮನೆ ಮತ್ತೆ ನಿಮ್ ಗತಿ ಬೇರೆ ಯಾರು ಮಾತಾ ಗೊತ್ತಿಲ್ಲ